ಇತ್ತೀಚೆಗೆ ಹಲವರನ್ನು ಕಾಡೋ ಸಮಸ್ಯೆ ಅಂತಂದ್ರೆ diabetes. ಈ diabetes ಬಂದಾಗ ನಮಗೆ ಹಲವಾರು ಸಮಸ್ಯೆಗಳು, ಹೊಟ್ಟೆ ಸಮಸ್ಯೆ ಇರ್ಬೋದು, ಅಥವಾ ನರಗಳ ಸಮಸ್ಯೆ, ಅಥವಾ ಕಣ್ಣಿನ ಸಮಸ್ಯೆ, ಕಿಡ್ನಿ ಸಮಸ್ಯೆ, ಲಿವರ್ ಸಮಸ್ಯೆ, ಹೀಗೆಲ್ಲ ಸಮಸ್ಯೆಗಳನ್ನ ನೋಡ್ತಾ ಇರ್ತೀವಿ. ಅದರಲ್ಲಿ ಒಂದು ಅಂಗ ಅಂದ್ರೆ ನಮ್ಮ ಸ್ಕಿನ್, ನಮ್ಮ ಚರ್ಮದ ಮೇಲೇನೂ ಶುಗರ್ ಲೆವೆಲ್ಸಿಗೆ ಒಂದು ಇಂಪ್ಯಾಕ್ಟ್ ಇರುತ್ತೆ. ನಮ್ಗೆ ಅತಿಯಾಗಿ ತುರ್ಸೋದು ಅಥವಾ ಇದ್ದಕ್ಕಿದ್ದಂಗೆ ರ್ಯಾಷಸ್ಗಳು ಬರೋದು, ಇವುಗಳೆಲ್ಲ ಶುಗರ್ ಲೆವೆಲ್ಸ್ ಏರುಪೇರಾದಾಗ ಆಗಂಥದ್ದು. ಹಲವಾರು ಸಮಸ್ಯೆಗಳು ನಾವು diabetes ಅಂಡ್ ಸ್ಕಿನ್ ಅಂತ ಮಾತಾಡಕ್ ಬಂದಾಗ ತುಂಬಾ ಪಾಯಿಂಟ್ಗಳು ಬರುತ್ತೆ ನಮ್ಗೆ. ಯಾಕೆಂತಂದ್ರೆ ನಾವು ಕೆಲವ್ರು ಗಮನಿಸಿರ್ಬೋದು, ಇದ್ದಕ್ಕಿದ್ದಂಗೆ ಕುತ್ತಿಗೆ ಕಪ್ಪಾಗ್ತಾ ಇರೋಂಥದ್ದು, ಕುತ್ತಿಗೆ ಸಂದು ಅಥವಾ ಕಂಕ್ಳ ಹತ್ರ ತುಂಬಾ ಕಪ್ಪಾಗೋದು, ಅಥವಾ ಜಾಯಿಂಟ್ಗಳು, ಕೆಲವೊಂದ್ಸಲಿ ಈ ಬೆರಳುಗಳ ಜಾಯಿಂಟ್ಗಳಲ್ಲಿ ಏನಿದೆ ಈ ಜಾಗಗಳಲ್ಲೆಲ್ಲ ಕಪ್ಪಾಗಂಥದ್ದು, ಅಥವಾ ಈ ಮಂಡಿ ಜಾಗದಲ್ಲಿ ಇವುಗಳೆಲ್ಲ ತುಂಬಾ ಕಪ್ಪಾಗಂಥದ್ದು, ಅಥವಾ ಸ್ಕಿನ್ ತುಂಬಾ ದಪ್ಪ ಆಗೋದು, ಕೆಲವರಿಗೆ ತುಂಬಾ ಕಾಲು ಒಡೆಯೋದು, ಅಥವಾ ಕಾಲಿನ ಚರ್ಮ ಏನಿದೆ ಅದು ದಪ್ಪ ಆಗೋದು. ಕೆಲವೊಂದು ಕಡೆ ಈಗ ತುಂಬಾ ಹೊತ್ತು ನೀವು ಕೆಳಗಡೆ ಕೂತ್ಕೊಂಡಾಗ, ಚಕ್ಲಮಟ್ಟೆ ಹಾಕಿ ಕೂತ್ಕೊಂಡಾಗ ನಿಮ್ಮ ಕಾಲ್ ಗಂಟು ಹತ್ರ ಅದು ತುಂಬಾ ದಪ್ಪ ಆಗೋದು. ತುಂಬಾ ಜನ ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ ನಾನು ತುಂಬಾ ಹೊತ್ತು ಕೂತ್ಕೋತೀನಿ ಅದರಿಂದಾಗಿ ಅದು ದಪ್ಪ ಆಗತ್ತೆ ಅಂತ. ಎಸ್, ಅದು ಒಂದು ರೀಸನ್. ಅದ್ರ ಜೊತೆಗೆ ಶುಗರ್ ಲೆವೆಲ್ಸ್ ಅಲ್ಲಿ ಏರುಪೇರು ಇದ್ದಾಗ್ಲೂ ಸ್ಕಿನ್ ಥಿಕನಿಂಗ್ ಆಗತ್ತೆ, ಸ್ಕಿನ್ ದಪ್ಪ ಆಗೋದು ಅಂತ ನಾವು ಹೇಳ್ತೀವಿ. ಸೊ ಈ ತರ ದಪ್ಪ ಆಗಂಥದ್ದು ಪಾಸಿಬಿಲಿಟೀಸ್ ಇರತ್ತೆ. ಹೀಗೆ ಶುಗರ್ ಲೆವೆಲ್ಸ್ ಕೇವಲ ಒಂಥರ ನಿಮ್ದು ಏನೋ ಒಂದು ಡೈರೆಕ್ಟ್ ಆಗಿ ಏನೋ ಒಂದು ಡಿಸೀಸ್ ಆಗಿ ಪರಿಣಮಿಸಲ್ಲ, ಒಂದು ರೋಗನ ತಂದ್ಕೊಡಲ್ಲ. ಆದ್ರೆ ಈ ತರ ಸಣ್ಣ ಪುಟ್ಟ ಬದಲಾವಣೆಗಳು ದೇಹದಲ್ಲಿ ಆಗ್ತಾ ಹೋಗುತ್ತೆ. ಈ ಬದಲಾವಣೆಗಳು ಲಾಂಗ್ ಟರ್ಮ್ ಆದಾಗ, ತುಂಬಾ ಟೈಮ್, ತುಂಬಾ ಕಾಲ ಇದ್ದಾಗ ನಿಮ್ಮಲ್ಲಿ ಏನಾಗತ್ತೆ, ಇನ್ನೇನೋ ಸಮಸ್ಯೆಗಳು ಶುರುವಾಗೋದು. ಈಗ ಯಾವ್ದಾದ್ರು ಒಂದು ಗಾಯ ಆದ್ರೆ ಆ ಗಾಯ ಬೇಗ ಮಾಸಲ್ಲ. ಈಗ ನಮ್ಮ ಚರ್ಮದಲ್ಲಿ ಏನಾದ್ರೂ ಒಂದು ನೀವು ಚಾಕುಲ್ ಕಟ್ ಮಾಡ್ಬೇಕಾದ್ರೆ ಏನಾದ್ರೂ ಗಾಯ ಆಯ್ತು ಅಂತಂದ್ರೆ ನಿಮ್ಗೆ ಶುಗರ್ ಲೆವೆಲ್ಸ್ ಜಾಸ್ತಿ ಇದ್ರೆ ಅದು ಬೇಗ ಮಾಯಲ್ಲ, ಅಂದ್ರೆ ಬೇಗ ಗಾಯ ಹೀಲ್ ಆಗಲ್ಲ, ಯಾಕಂದ್ರೆ ಶುಗರ್ ಲೆವೆಲ್ಸ್ ಬಿಡಲ್ಲ. ಹಾಗೇನೆ ಯಾವ್ದಾದ್ರು ಈಗ ತರ ದಪ್ಪ ಆಗಿರೋದು, ಈ ಕಪ್ಪಾಗಿರೋದು, ತುಂಬಾ ಜನ ಏನ್ ಅನ್ಕೋತಾರೆ, ಕೊಳೆ ಕೂತ್ಕೊಂಡು ದಪ್ಪ ಆಗಿದೆ, ಎಸ್ಪೆಷಲಿ ಕುತ್ತಿಗೆ ಅರೌಂಡ್ ಚೈನ್ ಹಾಕ್ ನಾವು ಚೈನ್ ಹಾಕೋತೀವಿ, ಚೈನ್ ಹಾಕೋ ಕಾರಣ ಅದಲ್ಲಿ ಬ್ಲ್ಯಾಕ್ ಆಗ್ತಾ ಇರೋಂಥದ್ದು. ಖಂಡಿತವಾಗ್ಲೂ ಅಲ್ಲ, ಕಾಲಕ್ರಮೇಣವಾಗಿ ಆ ಕಪ್ಪು ಡೆವಲಪ್ ಆಗ್ತಾ ಇದೆ ಅಂತ ಅಂದ್ರೆ ಅದು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ನಾವು ಹೇಳ್ತೀವಿ. ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ಬ್ಲ್ಯಾಕಿಂಗ್ ಆಗೋದು, ಪಿಗ್ಮೆಂಟೇಷನ್ಸ್ ಆಗ್ತಾ ಇರೋದು ಬಾಡಿಯಲ್ಲಿ. ಸೊ ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದಾಗಿನೇ ಗ್ಲೂಕೋಸ್ ಸಮಸ್ಯೆ ಆಗೋದು, ಅಂದ್ರೆ ನಮ್ಮ ಬಾಡಿಯಲ್ಲಿ ಶುಗರ್ ಲೆವೆಲ್ಸ್ ಜಾಸ್ತಿ ಆಗೋದು. ನಾವು ಏನೇ ಆಹಾರ ಸ್ವೀಕರಿಸಿದ್ರು ಅದು ಜೀರ್ಣ ಆಗಿ ಇದಕ್ಕೆ ರಕ್ತಕ್ಕೆ ಸೇರ್ಕೋಬೇಕು. ಈ ರಕ್ತಕ್ಕೆ ಸೇರ್ಕೊಳ್ಳೋ ಸಂದರ್ಭದಲ್ಲಿ ರಕ್ತದಿಂದ ಗ್ಲೂಕೋಸ್ ಏನಿದೆ ರಕ್ತದಿಂದ ನಮ್ಮ ಎನರ್ಜಿಯಾಗಿ ಕನ್ವರ್ಟ್ ಆಗ್ಬೇಕು ಅಂತಂದ್ರೆ ಸೆಲ್ಲಿನ ಒಳಗಡೆ ಹೋಗ್ಬೇಕು. ಆ ಸೆಲ್ಲಿನ ಒಳಗಡೆ ಹೋಗೋ ಟ್ರಾನ್ಸ್ಪೋರ್ಟೇಷನ್ ಕೆಲಸ ಏನಿದೆ ಈ ಇನ್ಸುಲಿನ್ ಮಾಡೋಂಥದ್ದು. ಈ ಇನ್ಸುಲಿನ್ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ ನಮ್ಮ ಬ್ಲಡ್ ಅಲ್ಲಿ ಶುಗರ್ ಲೆವೆಲ್ಸ್ ಜಾಸ್ತಿ ಆಗೋದು.
ಅದನ್ನ ನಾವು ಇನ್ಸುಲಿನ್ ರೆಸಿಸ್ಟೆಂಟ್ ರೆಸಿಸ್ಟೆಂಟ್ ಅಂತಂದ್ರೆ ಒಂಥರ ಕೆಲಸ ಮಾಡದೇ ಇರೋದು, ತುಂಬ ಜಿದ್ದಾಗಿ ಇರೋದು, ನಾನು ಕೆಲಸ ಮಾಡಲ್ಲ ಅಂತ ಹೇಳೋದು. ಸೊ ಇನ್ಸುಲಿನ್ ಕೆಲಸ ಮಾಡಲ್ಲ ಅಂತ ಹೇಳಿದ ತಕ್ಷಣನೇ ನಮ್ಮ ಶುಗರ್ ಲೆವೆಲ್ಸ್ ಜಾಸ್ತಿ ಆಗೋದು. ಈ ಇನ್ಸುಲಿನ್ ರೆಸಿಸ್ಟೆಂಟ್ ಇದ್ದಾಗ ಈ ಸಮಸ್ಯೆಗಳು, ಸ್ಕಿನ್ ಕಲರ್ಸ್ ಚೇಂಜ್ ಆಗೋದು, ಸ್ಕಿನ್ ಪ್ರಾಬ್ಲಮ್ಗಳು ಶು ಕಾಣಿಸೋಕೆ ಶುರು ಆಗೋದು ಅಂತ ಸಂದರ್ಭದಲ್ಲಿ. ಸೊ ನಿಮ್ದು ಎಲ್ಲಾದ್ರೂ ದೇಹದ ಯಾವುದೇ ಪೋರ್ಷನ್ ದಪ್ಪ ಆಗ್ತಾ ಇದೆ, ಕೆಲವೊಂದು ಕಡೆ ನೀವು ಪ್ರೆಷರ್ ಹಾಕಲ್ಲಿ ಪ್ರೆಷರ್ ಪಾಯಿಂಟ್ಸ್ಗಳು ಅಂತ ಹೇಳ್ತೀವಿ. ಇವಾಗ ತುಂಬ ಜನರು ಕೆಲವ್ರು ನಡಿಬೇಕಾದ್ರೆ ಒಂದೇ ಸೈಡ್ ಭಾರ ಹಾಕೊಂಡು ನಡೀತಾರೆ, ಆ ಪರ್ಟಿಕ್ಯುಲರ್ ಭಾಗ ತುಂಬ ಗಟ್ಟಿ ಆಗಂಥದ್ದು, ಅಥವಾ ಸ್ಕಿನ್ ಈ ಥರ ದಪ್ಪ ಆಗನ್ ಸ್ಕಿನ್ ಬ್ಲ್ಯಾಕ್ ಆಗಂಥದ್ದು, ಇವುಗಳೆಲ್ಲ ಇದ್ರೆ ಒಂದು ಸೈನ್ ನಿಮಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದೆ ಅಂತ. ಸೊ ಈಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದ್ದಾಗ ಅದನ್ನ ಕಮ್ಮಿ ಮಾಡೋ ಥರಂತಹ lifestyle ನಾವು ಇಟ್ಕೋಬೇಕು, ಆಹಾರದ ಮುಖಾಂತರ ಪ್ಲಸ್ ಆಕ್ಟಿವಿಟಿ ಮುಖಾಂತರ. ಸೊ ವ್ಯಾಯಾಮ ಮಾಡೋ ಮುಖಾಂತರ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಮ್ಮಿ ಮಾಡ್ಬೋದು. ಜಾಸ್ತಿ ನಾವು ಫಿಸಿಕಲ್ ಆಕ್ಟಿವಿಟಿ ಅಂದರೆ ವಾಕಿಂಗ್ ಇರ್ಬೋದು, ಅಥವಾ ಯಾವುದೇ ಸ್ವಿಮ್ಮಿಂಗ್ ಮಾಡೋದು, ಅಥವಾ ಜಿಮ್ಮಿಗೆ ಹೋಗೋದು, ಹೀಗೆ ಯಾವುದಾದ್ರೂ ಒಂದು ಫಿಸಿಕಲ್ ಆಕ್ಟಿವಿಟಿ ಇದ್ದಾಗ ಸ್ವಲ್ಪ ಕಮ್ಮಿ ಆಗುತ್ತೆ ರೆಸಿಸ್ಟೆನ್ಸ್. ಅಂದರೆ ಕೆಲಸ ಮಾಡೋದು, ಇನ್ಸುಲಿನ್ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ, ಸೆಲ್ಲಿಗೆ ಹಸಿವೆ ಆಗುತ್ತೆ. ಸೊ ಆ ಹಸಿವೆ ಕ್ರಿಯೇಟ್ ಆದಾಗ ಕೆಲಸ ಜಾಸ್ತಿ ಮಾಡುತ್ತೆ. ಇವಾಗ ನಾವಾದ್ರೂ ಯಾಕೆ ತುಂಬ ಇಷ್ಟೆಲ್ಲ ಕಷ್ಟಪಟ್ಟು ಅಥವಾ ನಾವು ಕೆಲಸ ಮಾಡೋದು ಏನಕ್ಕೆ, ಹೊಟ್ಟೆಗಾಗಿ ಅಂದರೆ ಹಸಿವೆ ನೀಗ್ಸೋಕ್ಕೋಸ್ಕರ. ಸೊ ಈ ಸೆಲ್ಗಳಿಗೆ ಹಸಿವೆ ಆದಾಗ ಈ ಇನ್ಸುಲಿನ್ಗಳು ಸರಿ ಕೆಲಸ ಮಾಡ್ತವೆ, ಅದು ಓಪನ್ ಅಪ್ ಆಗಿ ಗ್ಲೂಕೋಸನ್ನ ಒಳಗಡೆ ತಗೊಳತ್ತೆ. ಸೊ ಬೇಸಿಕ್ ಕಾನ್ಸೆಪ್ಟ್ ಈಗ ನಮ್ಗೆ ಏನೇ ಇದ್ರೂ ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಮ್ಮಿ ಮಾಡಬೇಕು, ಶುಗರ್ ಲೆವೆಲ್ಸ್ ಮೇಂಟೈನ್ ಮಾಡಬೇಕು ಅಂತಾದರೆ. ಈ ಸ್ಕಿನ್ ಪ್ರಾಬ್ಲಮ್ಗಳಲ್ಲೂ ಅದನ್ನೇ ಆಗೋದು, ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಕಮ್ಮಿ ಮಾಡಬೇಕು. ಇನ್ನು ಕೆಲವರಿಗೆ diabetes ಬಂದಾಗ ಫುಲ್ ಸ್ಪಾಟ್ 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 ಥರ ಬರುತ್ತೆ. ಸೊ ಇದು ಡಯಾಬಿಟಿಕ್ ಡರ್ಮೋಪತಿ ಅಂತ ನಾವು ಹೇಳ್ತೀವಿ. ಸೊ ಇದು ತುಂಬ high levels of sugar levels ಇದ್ದಾಗ ಸ್ಕಿನ್ನಲ್ಲಿ ಕಾಣಂಥದ್ದು. ಅಂತಹ ಸಂದರ್ಭದಲ್ಲಿ ಮೆಡಿಕಲ್ ಹೆಲ್ಪ್ ಬೇಕಾಗತ್ತೆ ಅದನ್ನು ಕಂಟ್ರೋಲಿಗೆ ತರಕ್ಕೆ. ಹೀಗೆ ಓವರ್ ಆಲ್ ಸ್ಕಿನ್ನಲ್ಲಿ ಬದಲಾವಣೆಗಳು, ಕೆಲವರಿಗೆ ತುಂಬ ಇಚ್ಚಿನೆಸ್, ಈಗ ಶುಗರ್ ಲೆವೆಲ್ಸ್ ಜಾಸ್ತಿ ಆದಾಗ ತುಂಬ ತುರ್ಕೆನೂ ನಾವು I mean ಸಿಂಪ್ಟಮ್ಸ್ಗಳನ್ನು ನೋಡ್ತಾ ಇರ್ತೀವಿ. ಸೊ ಇಂಥ ಸಂದರ್ಭದಲ್ಲಿ ಡಯಾಬಿಟೀಸನ್ನು ಮ್ಯಾನೇಜ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜಸ್ಟ್ ಕೇವಲ ಡಾಕ್ಟರ್ ಹತ್ರ ಹೋಗಿ ನನಗೆ ಹಿಂಗೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸ್ಕಿನ್ನಿಗೆ ಎಷ್ಟೇ ಔಷಧಿ ಹಾಕಿ ನೀವು ಶುಗರ್ ಲೆವೆಲ್ಸನ್ನ ಕಂಟ್ರೋಲ್ ಮಾಡಿಲ್ಲ ಅಂತಾದರೆ ರಿಸಲ್ಟ್ ಬರಲ್ಲ. ಸೊ ಕಂಟ್ರೋಲ್ ಇವಾಗ ಸ್ಕಿನ್ ಕಂಡೀಷನ್ ಈಗ ಡಯಾಬಿಟೀಸಿಂದಾಗಿ ಆಗ್ತಾ ಇದೆ ಅಂತ ಹೇಳಿ ಅರ್ಥ ಮಾಡಿಕೊಂಡು, ಸೊ ಅದಕ್ಕೆ ನಾವು ಯಾವತ್ತೂ ಹೇಳೋದೇನು ಅಂತಂದ್ರೆ ಯಾವುದೇ ಸಮಸ್ಯೆಗಳಿರಲಿ ದೇಹದಲ್ಲಿ ಯಾಕೆ ಆಗ್ತಿದೆ, ಯಾವುದರಿಂದ ಬರ್ತಾ ಇದೆ ಅಂತ ಹೇಳೋದನ್ನ ಗಮನಿಸ್ಕೋಬೇಕು. ಅದನ್ನ ಗಮನಿಸ್ಕೊಂಡು ಅದಕ್ಕೆ ಅನುಗುಣವಾಗಿ ನಾವು ನಮ್ಮ ಆಹಾರ ಕ್ರಮವನ್ನ ಬದಲಾಯಿಸಿದಾಗ ನಮಗೆ ಬೆಟರ್ ರಿಸಲ್ಟ್ ಸಿಗೋದು. ಇವಾಗ ಕೆಲವೊಂದ್ಸಲಿ ಸ್ಕಿನ್ನಿಗೆ ಬೇರೆ ಬೇರೆ ರೀಸನ್ಸ್ಗಳು ಇರ್ಬೋದು. ಆ ರೀಸನ್ಸ್ ಯಾವುದು ಅಂತ ನೋಡ್ಕೊಂಡು, ಎಸ್ಪೆಷಲಿ ಗಟ್ health ಅಂದ್ರೆ ನಿಮ್ಮ ಜೀರ್ಣಕ್ರಿಯೆ ಚೆನ್ನಾಗಿಲ್ಲದೆ ಇದ್ದಾಗ ಅಥವಾ ನಿಮ್ಮ ಬ್ಯಾಕ್ಟೀರಿಯಾಗಳು ಅಂದರೆ ಇಂಟೆಸ್ಟೈನಲ್ ಕರಳಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಇಲ್ದಿದ್ದಾಗ್ಲೂ ಸ್ಕಿನ್ ಪ್ರಾಬ್ಲಮ್ಗಳು ಬರುತ್ತೆ. ಸೊ ಎಲ್ಲನೂ ಕೋರಿಲೇಟ್ ಮಾಡಿಕೊಂಡು ಒಂದು ಎಕ್ಸ್ಪರ್ಟ್ ಹತ್ರ ಹೋದಾಗ ಅವರು ನಿಮಗೆ ಗೈಡ್ ಮಾಡೋಕ್ಕೆ ಸಾಧ್ಯ ಇದೆ. ಓ, ಇದು ಇಷ್ಟು ಸಮಸ್ಯೆಗಳು ನಿಮಗೆ ಇದರಿಂದ ಬರ್ತಾ ಇದೆ, ಇದನ್ನ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು ಹೇಳ್ಕೊಂಡಾಗ ಅದಕ್ಕೆ ಅನುಗುಣವಾಗಿ ನೀವು ಚೇಂಜ್ ಮಾಡ್ಕೊಂಡಾಗ ರಿಸಲ್ಟ್ ಸಿಗೋಂಥದ್ದು. ಜಸ್ಟ್ ಜನರಲ್ ಆಗಿ ಓ ನನಗೆ ಈ ಸ್ಕಿನ್ ಪ್ರಾಬ್ಲಮ್ ಇದೆ, ಇದನ್ನ ತಗೊಂಡ್ರೆ ಅರಿಶಿನ ಹಚ್ಚಿದ್ರೆ ಕಮ್ಮಿ ಆಗತ್ತೆ ಅಥವಾ ಇನ್ಯಾವುದೋ ಒಂದು ಗಿಡಮೂಲಿಕೆ ಬಳಸಿದ್ರೆ ಕಮ್ಮಿ ಆಗತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಕಂಟಿನ್ಯೂಸ್ ಮಾಡಿದಾಗ ಕೆಲವ್ರಿಗೆ ರಿಸಲ್ಟ್ ಸಿಗತ್ತೆ, ಕೆಲವ್ರಿಗೆ ರಿಸಲ್ಟ್ ಸಿಗಲ್ಲ. ಯಾಕೆಂತಂದ್ರೆ ಅದು ಯಾವ್ದ್ರಿಂದ ಬಂದಿದೆ ಅದ್ರ ಮೇಲೆ ಡಿಪೆಂಡೆಂಟ್ ಆಗತ್ತೆ. ಆ ದೃಷ್ಟಿಯಿಂದನೇ ನಮಗೆ ಜನರಲ್ ಆಗಿ ಏನು ಟಿಪ್ಸ್ಗಳು ಏನ್ ಬರ್ತಾ ಇರತ್ತೆ ಅವುಗಳು ಎಲ್ಲನೂ ಎಲ್ಲರ ಮೇಲೇನೂ ವರ್ಕ್ ಆಗಲ್ಲ. ಆ ಪ್ರಕೃತಿ ಮೇಲೆ ಅದಕ್ಕೆ ಯಾಕೆ ಬಂದಿದೆ ಅದಕ್ಕೆ ಅನುಗುಣವಾಗಿ ನಾವು ಸ್ವೀಕರಿಸಿದಾಗ ಮಾತ್ರ ನಿಮ್ಗೆ ಬೆಸ್ಟ್ ರಿಸಲ್ಟ್ ಸಿಗಂಥದ್ದು. ಈಗ ಸ್ಕಿನ್ ಪ್ರಾಬ್ಲಮ್ ಇದ್ದಾಗ್ಲೂ ಗ್ಲೂಕೋಸ್ ಲೆವೆಲ್ಸ್ ಅನ್ನ ಯಾವತ್ತೂ ನೋಡ್ಕೊಳ್ತಾ ಇರಬೇಕು. ಒಂದ diabetes ಬಂದ ಮೇಲೆ ಸ್ಕಿನ್ ಪ್ರಾಬ್ಲಮ್ ಬಂದಿರುತ್ತೆ, ಇನ್ನು ಕೆಲವರಿಗೆ ಸ್ಕಿನ್ ಪ್ರಾಬ್ಲಮ್ ಫಸ್ಟ್ ಬರುತ್ತೆ, ಆಮೇಲೆ ಡಯಾಗ್ನೈಸ್ ಮಾಡ್ತಾರೆ ಓ diabetes ಇದೆ ಅಂತ. ಸೊ ಯಾವುದೇ ಆಗಿರಲಿ diabetes ಅನ್ನ ಮ್ಯಾನೇಜ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ಮ್ಯಾನೇಜ್ ಮಾಡಬೇಕು ಅಂತಾದಾಗ ನಮ್ಮ ಆಹಾರ ಕ್ರಮ ಅಂದ್ರೆ ಟೈಮಿಂಗ್ಸು ಮತ್ತೆ ಪೋರ್ಷನ್ ತುಂಬಾ ಇಂಪಾರ್ಟೆಂಟ್. ಯಾವ ಸಂದರ್ಭದಲ್ಲಿ ಎಷ್ಟು ಆಹಾರನ ಯಾವ ಕಾಂಬಿನೇಷನ್ ಅಲ್ಲಿ ಅಂದ್ರೆ ಪ್ರೋಟೀನ್ಸ್ ತಿನ್ಬೇಕು, ನಾರಿನಾಂಶ ಇರಬೇಕು, ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಆ ಕ್ವಾಂಟಿಟಿಯಲ್ಲಿ ಒಂದೇ ಹದದಲ್ಲಿ ತಿಂದಾಗ ನಮ್ಮ diabetes ಅನ್ನ ಖಂಡಿತವಾಗ್ಲೂ ಮ್ಯಾನೇಜ್ ಮಾಡಕ್ ಸಾಧ್ಯ ಇದೆ. diabetes ಇಂದ ಆಗುವಂತಹ ಕಾಂಪ್ಲಿಕೇಶನ್ಸ್ಗಳು ಏನಿದೆ ಅದನ್ನ ತಡೆಗಟ್ಟಕ್ಕೆ ಸಂಪೂರ್ಣ ಸಾಧ್ಯ ಇದೆ.